ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಕೃಷಿಕ ಸಮಾಜ ಚುನಾವಣೆಯ ಎಲ್ಲ 15 ಸ್ಥಾನಗಳಲ್ಲಿ ಸಚಿವ ಡಾಕ್ಟರ್ ಎಂ.ಸಿ. ಸುಧಾಕರ್ ಬೆಂಬಲಿಗರು ಬಹುಮತದಿಂದ ಗೆಲುವು. ಚಿಂತಾಮಣಿ ತಾಲೂಕಿನ ಕೃಷಿಕ ಸಮಾಜದ ಕಾರ್ಯಕಾರಿ ಸಮಿತಿ ನಿರ್ದೇಶಕರ ಮುಂದಿನ 5 ವರ್ಷಗಳ ಆಯ್ಕೆಗಾಗಿ ಇಂದು ನಡೆದ ಚುನಾವಣೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂ.ಸಿ. ಸುಧಾಕರ್ ಬೆಂಬಲಿತ 15 ಮಂದಿ ನಿರ್ದೇಶಕರು ಬಹುಮತದೊಂದಿಗೆ ಗೆಲುವು ಸಾಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಚುನಾವಣೆಯಲ್ಲಿ ಬಹುಮತ ಪಡೆದು ಗೆಲುವು ಸಾಧಿಸಿದ ಎಲ್ಲ ಕಾರ್ಯಕಾರಿ ಸಮಿತಿ ಸದಸ್ಯರ ಹೆಸರುಗಳನ್ನು ಘೋಷಿಸಿದ ಚುನಾವಣಾಧಿಕಾರಿಯಾದ ಅಮರನಾರಾಯಣ ರೆಡ್ಡಿರವರು ಚುನಾಯಿತ ಎಲ್ಲ ಸದಸ್ಯರಿಗೆ ಪ್ರಮಾಣ ಪತ್ರಗಳನ್ನು ಸಹ ವಿತರಿಸಿದರು. ಚಿಂತಾಮಣಿ ನಗರದ ಅಂಜನಿ ಬಡಾವಣೆಯಲ್ಲಿರುವ ಕೃಷಿ ಇಲಾಖೆ ಕಚೇರಿಯಲ್ಲಿ ಇಂದು ಮತದಾನ ನಡೆಯಿತು. ಮತದಾನ 3 ಗಂಟೆಗೆ ಮುಗಿದ ನಂತರ ಚುನಾವಣಾಧಿಕಾರಿ ಅಮರನಾರಾಯಣ ರೆಡ್ಡಿಯವರ ನೇತೃತ್ವದಲ್ಲಿ ಮತ ಎಣಿಕೆ ಪ್ರಾರಂಭವಾಯಿತು. ಸಂಜೆ 6 ಗಂಟೆಗೆ ಮತದಾನ ಎಣಿಕೆ ಮುಗಿದಿದ್ದು, ಸಚಿವ ಡಾಕ್ಟರ್ ಎಂ.ಸಿ. ಸುಧಾಕರ್ ಬೆಂಬಲಿತ ಎಲ್ಲ ನಿರ್ದೇಶಕರು ಮೂರು ಅಂಕಿಗಳ ಮತಗಳ ಪಡೆದರೆ, ಚುನಾವಣೆಗೆ ಮತದಾನದ ಮುನ್ನ ಚುನಾವಣಾ ಕಣದಿಂದ ಹಿಂದೆ ಸರಿದ ಅಭ್ಯರ್ಥಿ ಮತ್ತು ಕಣದಲ್ಲಿದ್ದ ಅಭ್ಯರ್ಥಿ ಕೇವಲ ಎರಡು ಅಂಕಿಗಳ ಮತ ಗಳಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ಚುನಾವಣಾ ಕಣದಲ್ಲಿದ್ದ ಸಚಿವ ಡಾಕ್ಟರ್ ಎಂ.ಸಿ. ಸುಧಾಕರ್ ಬೆಂಬಲಿತ ನಿರ್ದೇಶಕರಾದ ಗೋಪಾಲ್ ರೆಡ್ಡಿ ಜಿ 804 ಮತಗಳನ್ನು ಪಡೆದುಕೊಂಡರೆ, ಪಟೇಲ್ ಅಶ್ವತ್ಥನಾರಾಯಣ ರೆಡ್ಡಿ 800 ಮತಗಳು, ಜಯರಾಮ್ ರೆಡ್ಡಿ 799 ಮತಗಳು, ಮಂಜುನಾಥ್ ರೆಡ್ಡಿ 799 ಮತಗಳು, ಎನ್.ವಿ. ಕೃಷ್ಣಪ್ಪ 795 ಮತಗಳು, ಸಿ.ವಿ. ಗೋವಿಂದ ರೆಡ್ಡಿ 794 ಮತಗಳು, ಚಿಕ್ಕ ವೆಂಕಟರಮಣಪ್ಪ 793 ಮತಗಳು, ಕೆ ಮಂಜುನಾಥ ರೆಡ್ಡಿ 793 ಮತಗಳು, ಸಿ ವೆಂಕಟರೆಡ್ಡಿ 791 ಮತಗಳು, ಶ್ರೀನಿವಾಸಲು 789 ಮತಗಳು, ಎನ್ ತಾತಿರೆಡ್ಡಿ 785 ಮತಗಳು, ಅಲ್ಲಾ ಬಕಾಶ್ 779 ಮತಗಳು, ಬಿ ನಂಜುಂಡಗೌಡ 779 ಮತಗಳು, ದೇವಪ್ಪ 776 ಮತಗಳು, ಬಿ.ಎಸ್. ಸತೀಶ್ 762 ಮತಗಳನ್ನು ಪಡೆದುಕೊಂಡು ಗೆಲುವು ಸಾಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಚುನಾವಣೆಗೆ ಸ್ಪರ್ಧೆ ಮಾಡಿದ್ದ ಏಕೈಕ ಅಭ್ಯರ್ಥಿ ಕೆ.ವಿ. ರಾಘವೇಂದ್ರ ರವರಿಗೆ 80 ಮತಗಳು ಮಾತ್ರ ಲಭಿಸಿವೆ. ಚುನಾವಣಾ ಮುನ್ನಾ ದಿನದಂದು ಚುನಾವಣೆಯಿಂದ ಹಿಂದೆ ಸರಿದ ಆರ್ ತಿಪ್ಪಾರೆಡ್ಡಿಗೆ 36 ಮತಗಳು ಲಭಿಸಿವೆ. ಚುನಾವಣೆ ಫಲಿತಾಂಶ ಘೋಷಣೆಯಾಗುತ್ತಿದ್ದಂತೆ ಸಚಿವರ ಬೆಂಬಲಿಗರು ಪಟಾಕಿ ಸಿಡಿಸಿ, ಸಿಹಿ ಹಂಚಿ ಸಂಭ್ರಮಾಚರಣೆ ಮಾಡಿದರು.
ಈ ಸಂದರ್ಭದಲ್ಲಿ ಗೆಲುವು ಸಾಧಿಸಿದ ನೂತನ ನಿರ್ದೇಶಕರು ಮಾತನಾಡಿ, ಕೃಷಿಕ ಸಮಾಜದ ಚುನಾವಣೆಯಲ್ಲಿ ಸಚಿವ ಡಾಕ್ಟರ್ ಎಂ.ಸಿ. ಸುಧಾಕರ್ ಬೆಂಬಲಿತ 15 ಮಂದಿ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ನಿರ್ದೇಶಕರಿಗೆ ಹೆಚ್ಚಿನ ಬಹುಮತ ನೀಡಿ ಜಯಶೀಲರನ್ನಾಗಿ ಮಾಡಿದ ಮತದಾರರಿಗೆ ಕೃತಜ್ಞತೆ ಸಹ ಸಲ್ಲಿಸಿದ್ದಲ್ಲದೆ, ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲು ಅವಕಾಶ ನೀಡಿದ ಮುಖಂಡರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂ.ಸಿ. ಸುಧಾಕರ್ ಅವರಿಗೆ ಅಭಿನಂದನೆ ಸಹ ಸಲ್ಲಿಸಿದರು. ನಂತರ ಮತದಾನ ಕೇಂದ್ರದಿಂದ ಸಚಿವ ಡಾಕ್ಟರ್ ಎಂ.ಸಿ. ಸುಧಾಕರ್ ಅವರ ಮಾಳಪಲ್ಯ ನಿವಾಸಕ್ಕೆ ನಿರ್ದೇಶಕರು ತೆರಳಿದರು. ನೂತನ ನಿರ್ದೇಶಕರನ್ನು ಸಚಿವ ಸುಧಾಕರ್ ಅವರ ತಂದೆ ಮಾಜಿ ಗೃಹ ಸಚಿವ ಎ ಚೌಡರೆಡ್ಡಿರವರು ನೂತನ ನಿರ್ದೇಶಕರಿಗೆ ಪುಷ್ಪಮಾಲೆ ಸಲ್ಲಿಸಿ ಅಭಿನಂದನೆ ಸಲ್ಲಿಸಿ ಮಾತನಾಡಿದ ಅವರು, ನನ್ನ ಅವಧಿಯಲ್ಲಿ ಚುನಾವಣೆ ಚೆನ್ನಾಗಿ ನಡೆಯುತ್ತಿದ್ದವು. ನಮ್ಮ ಮಕ್ಕಳು ಸಹ ಚೆನ್ನಾಗಿ ನಡೆಸುತ್ತಿದ್ದಾರೆ. ಮಗನ ಬೆಂಬಲಿಗರು ಸಹ ಚೆನ್ನಾಗಿ ಚುನಾವಣೆ ನಡೆಸುತ್ತಿರುವುದಕ್ಕೆ ಸಂತಸ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮುಖಂಡ ನಡಪಲ್ಲಿ ಶ್ರೀನಿವಾಸರವರು, ತಾಲೂಕಿನ ಕೃಷಿಕ ಸಮಾಜದ ಕಾರ್ಯಕಾರಿ ಸಮಿತಿ ಚುನಾವಣೆಗೆ ಸಚಿವ ಡಾಕ್ಟರ್ ಎಂ.ಸಿ. ಸುಧಾಕರ್ ಅವರ ಬೆಂಬಲಿಗರು ಕಳೆದ 10 ದಿನಗಳಿಂದ ದುಡಿದ ಪರಿಣಾಮ ಎಲ್ಲ 15 ಮಂದಿ ಸದಸ್ಯರು ಬಹುಮತದಿಂದ ಗೆಲುವು ಸಾಧಿಸಿರುವುದಾಗಿ ಹೇಳಿದ ಅವರು, ಸಚಿವ ಡಾಕ್ಟರ್ ಎಂ.ಸಿ. ಸುಧಾಕರ್ ಸೇರಿದಂತೆ ಮಾಜಿ ಗೃಹ ಸಚಿವ ಎ ಚೌಡರೆಡ್ಡಿ, ಸಚಿವ ಸಹೋದರ ಡಾಕ್ಟರ್ ಎಂ.ಸಿ. ಬಾಲಾಜಿ ಸೇರಿದಂತೆ ತಾಲೂಕಿನ ಎಲ್ಲ ಮುಖಂಡರಿಗೆ ಕೃತಜ್ಞತೆ ಸಹ ಸಲ್ಲಿಸಿದರು.
ದಿನಾಂಕ 15-12-2024ರಂದು ಚಿಂತಾಮಣಿ ತಾಲೂಕಿನ ತಾಲೂಕು ಕೃಷಿಕ ಸಮಾಜದ ಕಾರ್ಯಕಾರಿ ಸಮಿತಿಗೆ ನಡೆದ ಚುನಾವಣೆಯಲ್ಲಿ ಒಟ್ಟು 17 ಜನ ಅಭ್ಯರ್ಥಿಗಳಿದ್ದರು. ಅದರಲ್ಲಿ ಇವತ್ತು ಚುನಾವಣೆ ನಡೆದು ಬೆಳಗ್ಗೆ 8ರಿಂದ 3 ಗಂಟೆವರೆಗೂ ಚುನಾವಣೆ ನಡೆಯಿತು. 3:30ಯಿಂದ ಚುನಾವಣಾ ಮತಪತ್ರಗಳನ್ನ ಎಣಿಸುವ ಕಾರ್ಯ ಮಾಡಲಾಯಿತು. ಅದರಲ್ಲಿ ಪಡೆದಿರುವ ಒಟ್ಟು ಓಟುಗಳ ಸಂಖ್ಯೆ ಈ ರೀತಿ ಇದೆ. ಗೋಪಾಲ್ ರೆಡ್ಡಿ ಜಿ 804 ಓಟ್ ಪಡೆದಿದ್ದಾರೆ. ಪಟೇಲ್ ಅಶ್ವತ್ಥನಾರಾಯಣ ರೆಡ್ಡಿ ಅವರು 800 ಓಟ್ ಪಡೆದಿದ್ದಾರೆ. ಜಯರಾಮ್ ರೆಡ್ಡಿ ಅವರು 799, ಮಂಜುನಾಥ್ ರೆಡ್ಡಿ ಅವರು 799, ಎನ್.ವಿ. ಕೃಷ್ಣಪ್ಪ ಅವರು 795, ಸಿ.ವಿ. ಗೋವಿಂದ ರೆಡ್ಡಿ ಅವರು 794, ಚಿಕ್ಕ ವೆಂಕಟರಮಣಪ್ಪ 793, ಕೆ. ಮಂಜುನಾಥ್ ರೆಡ್ಡಿ 793, ಸಿ. ವೆಂಕಟರೆಡ್ಡಿ 791, ಶ್ರೀನಿವಾಸರು 789, ಎನ್. ತಾತಿರೆಡ್ಡಿ 785, ಅಲ್ಲಾ ಬಕಾಶ್ 779, ಬಿ. ನಂಜುಂಡಗೌಡ 779, ದ್ಯಾವಪ್ಪ 776, ಬಿ.ಎಸ್. ಸತೀಶ್ 762, ಕೆ.ವಿ. ರಾಘವೇಂದ್ರ 80, ಆರ್. ತಿಪ್ಪಾರೆಡ್ಡಿ 30. ಇಲ್ಲಿ ಸಹ ಒಟ್ಟು 15 ಸ್ಥಾನಗಳಿಗೆ ಇದು ಚುನಾವಣೆ ನಡೆದಿದ್ದು, ಒಟ್ಟು 17 ಜನ ಅಭ್ಯರ್ಥಿಗಳಿದ್ದರು. 17 ಜನ ಅಭ್ಯರ್ಥಿಗಳಲ್ಲಿ 15 ಜನನ್ನ ಆರಿಸಿದ್ವಿ. ಇದರಲ್ಲಿ ಗೋಪಾಲ್ ರೆಡ್ಡಿ, ಪಟೇಲ್ ಅಶ್ವಥ್ ನಾರಾಯಣ ರೆಡ್ಡಿ, ಜಯರಾಮ್ ರೆಡ್ಡಿ, ಮಂಜುನಾಥ್ ರೆಡ್ಡಿ, ಎನ್.ವಿ. ಕೃಷ್ಣಪ್ಪ, ಸಿ.ವಿ. ಗೋವಿಂದ ರೆಡ್ಡಿ, ಚಿಕ್ಕ ವೆಂಕಟರಮಣಪ್ಪ, ಕೆ. ಮಂಜುನಾಥ್ ರೆಡ್ಡಿ, ಸಿ. ವೆಂಕಟರೆಡ್ಡಿ, ಶ್ರೀನಿವಾಸುಲು, ಎನ್. ತಾತಿರೆಡ್ಡಿ, ಅಲ್ಲಾ ಬಕಾಶ್, ಬಿ. ನಂಜುಂಡಗೌಡ, ದ್ಯಾವಪ್ಪ, ಬಿ.ಎಸ್. ಸತೀಶ್, ಇಷ್ಟು 15 ಜನ ಆಯ್ಕೆಯಾಗಿರುತ್ತಾರೆ ಎಂದು ನಾನು ಈ ಮೂಲಕ ನಾನು ದೃಢೀಕರಿಸುತ್ತಿದ್ದೆ. 1042 ಓಟ್ ಇತ್ತು. ಅದರಲ್ಲಿ 836 ಓಟು ಪೋಲಿಂಗ್ ಆಗಿದೆ. ಅದರಲ್ಲಿ ಒಟ್ಟು 836 ಓಟಲ್ಲಿ 800 ಜನ ಪುರುಷ ಮತದಾರರಿದ್ರು, 36 ಜನ ಮಹಿಳಾ ಮತದಾರರಿದ್ರು. ಇನ್ವ್ಯಾಲಿಡ್ ನಂಬರ್ 15 ಇನ್ವ್ಯಾಲಿಡ್ ವೋಟ್ ಇತ್ತು. 836ರಲ್ಲಿ 15 ಇನ್ವ್ಯಾಲಿಡ್ ವೋಟ್.
ಸರ್, ಅವಧಿ ಸರ್?
ಇವ್ರದ್ದು 2025ರಿಂದ ಇವರು 2029ರವರೆಗೂ, ಅಂದ್ರೆ ಒಟ್ಟು 5 ವರ್ಷ, 5 ವರ್ಷ ಆಯ್ತು.
ನಿಂತು ಗೆದ್ದಿದ್ದಕ್ಕೆ ನಮ್ಮವರೆಲ್ಲರೂ ಅಲ್ಲ, ಎಲ್ಲರೂ ಗೆದ್ದಿದ್ದಕ್ಕೆ ಬಹಳ ಸಂತೋಷ ನಮಗಂತೂ. ನಮ್ಮ ಕಾಲದಲ್ಲೂ ಕೂಡ ಚೆನ್ನಾಗಿ ನಡೀತಾ ಇತ್ತು. ಇವಾಗ ನಮ್ಮ ಮಕ್ಕಳು ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಅವ್ರ ಜೊತೆಯಲ್ಲಿ ತಾವೆಲ್ಲರೂ ಒಂದಾಗಿ ನಮ್ಮ ಈ ಒಂದು ಇದನ್ನು ಚೆನ್ನಾಗಿ ನಡೆಸ್ತಾ ಇದ್ದೀರಿ. ತಮ್ಮೆಲ್ಲರಿಗೂ ನಾನು ವಂದನೆಗಳನ್ನು ಅರ್ಪಿಸಿ ನನ್ನ ಮಾತು ಮುಕ್ತಾಯ.
ಚಿಂತಾಮಣಿ ತಾಲೂಕಿನ ಕೃಷಿಕ ಸಮಾಜದ ಕಾರ್ಯಕಾರಿ ಸಮಿತಿ ಚುನಾವಣೆಯನ್ನು ಸರ್ಕಾರ ಘೋಷಣೆ ಮಾಡಿತ್ತು. ಅದರ ಪ್ರಯುಕ್ತ ಇಂದು ಚಿಂತಾಮಣಿ ತಾಲೂಕಿಗೆ 15 ಸ್ಥಾನಗಳಿಗೆ ಚುನಾವಣೆ ನಡೆಯಿತು. ಈ 15 ಚುನಾವಣೆಗಳಲ್ಲಿ ಕಳೆದ 15 ದಿನಗಳಿಂದ ಡಾಕ್ಟರ್ MC Sudhakar ಉನ್ನತ ಶಿಕ್ಷಣ ಸಚಿವರ ಎಲ್ಲ ಕಾರ್ಯಕರ್ತರು, ಮುಖಂಡರು, ಪದಾಧಿಕಾರಿಗಳು ಚಾಚೂ ತಪ್ಪದೆ 15 ವರ್ಷಗಳಿಂದ ಕೆಲಸ ಮಾಡಿ ಈ ಚುನಾವಣೆಯನ್ನು ಗೆಲ್ಲಲೇಬೇಕು ಅಂತಕ್ಕಂಥ ಹಂಬಲದೊಂದಿಗೆ 15 ದಿನಗಳಿಂದ ಕೃಷಿ ಮಾಡಿರುತ್ತಾರೆ. ಅದರ ಪ್ರಯುಕ್ತ ಇಂದು ನಮ್ಮ ಉನ್ನತ ಶಿಕ್ಷಣ ಸಚಿವರಾದಂಥ ಡಾಕ್ಟರ್ MC Sudhakar ಅವರು ಕೂಡ ಇವತ್ತು ಚುನಾವಣೆಗೆ ಆಗಮಿಸಿ ತಮ್ಮ ಮತವನ್ನು ನಮ್ಮ ಎಲ್ಲ ಅಭ್ಯರ್ಥಿಗಳಿಗೆ ಚಲಾವಣೆ ಮಾಡಿ ಇವರೆಲ್ಲರನ್ನೂ ಕೂಡ ಗೆಲ್ಲಿಸಲು ನಮಗೆಲ್ಲರಿಗೂ ಪ್ರೇರೇಪಣೆ ಕೊಟ್ಟು ನಾವೆಲ್ಲರೂ ಗೆಲ್ಲಲೇಬೇಕು ಅಂತಕ್ಕಂಥ ಒಂದು ಹುಮ್ಮಸ್ಸಿನಿಂದ ನಮಗೆಲ್ಲರೂ ಕೂಡ ಕಾಶನ್ ಕೊಟ್ಟು ಅವರು ಒಂದು ಕೆಲಸದ ನಿಮಿತ್ತ ಅವರು ಬೆಂಗಳೂರಿಗೆ ತೆರಳಿದರು. ಅದರಿಂದ ನಾವೆಲ್ಲರೂ ಕೂಡ ಎಲ್ಲ ಮುಖಂಡರು ಇವತ್ತು 15 ಸ್ಥಾನಗಳನ್ನು ಗೆದ್ದುಕೊಂಡು ಬಂದು ಮಾಜಿ ಗೃಹ ಸಚಿವರಾದಂಥ ನಮ್ಮ ದೊಡ್ಡ ಯಜಮಾನರಾಗಿರ್ತಕ್ಕಂಥ ಚೌಡರೆಡ್ಡಿ ಅನ್ನೋವರ ಆಶೀರ್ವಾದವನ್ನು ಪಡೆಯಲು ಎಲ್ಲ ಸರ್ವ ಸದಸ್ಯರು ಇಲ್ಲಿಗೆ ಆಗಮಿಸಿದ್ದಾರೆ ಮುಖಂಡರೊಂದಿಗೆ. ಇವತ್ತು ಕಾರ್ಯಕರ್ತರಿಗೂ ಮುಖಂಡರಿಗೂ ಅತೀವ ಸಂತೋಷವನ್ನು ತಂದಿದೆ. ನಮ್ಮ ಹಿರಿಯರಾದಂಥ ಮುನ್ಶಾಮ್ ರೆಡ್ಡಣ್ಣವರು ಮತ್ತು ನಮ್ಮ ಉನ್ನತ ಶಿಕ್ಷಣ ಸಚಿವರಾದಂಥ ನಮ್ಮ ಸುಧಾಕರಣ್ಣವರ ಸಹೋದರರಾದಂಥ ಬಾಲಾಜಿ ರೆಡ್ಡಣ್ಣವರು ಎಲ್ಲರಿಗೂ ಕೂಡ ಈ ಒಂದು ಗೆಲುವಿನ ಒಂದು ಇದರ ಅಭಿನಂದನೆಯನ್ನು ನಾವು ಅವ್ರಿಗೆ ಸಲ್ಲಿಸಲಿಕ್ಕೆ ಬಯಸ್ತೀವಿ.